ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅದನ್ನ ಅಭಿವೃದ್ಧಿ ಪಡಿಸುವಂತದ್ರ ಕಡೆ ನಿಮ್ ಕಡೆ ಒಂದು ಸ್ಪೆಷಲ್ ಸ್ಟ್ರೆಂತ್ ಇರುತ್ತೆ, ಅದು ಯಾರಿಗೂ ಇರೋದಿಲ್ಲ. ಸ್ವಲ್ಪ ಹೆಚ್ಚಿನ ಸಮಯವನ್ನ ಉದ್ಯೋಗದ ಕಡೆ ನೀವು ಲಕ್ಷ್ಯ ಕೊಡಬೇಕಾಗುತ್ತೆ. ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಒಳ್ಳೆ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನೀವು ತುಂಬಾ ಶ್ರೀಮಂತಿಕೆ ನಿಮಗೆ ಬೆನ್ನತ್ತುತ್ತೆ. ಅದು ತಂದೆ ತಾಯಿಗಳಿಂದ ಶ್ರೀಮಂತಿಕೆ ಬರಬಹುದು, ನಿಮ್ಮ ಸ್ವಂತ ಬಲದಿಂದ ಶ್ರೀಮಂತಿಕೆ ಬರಬಹುದು. ಶ್ರೀಮಂತಿಕೆ ಅಂತಂದ್ರೆ ಆಗರ್ಭ ಶ್ರೀಮಂತರು ಇರ್ಬೋದು, ಅಥವಾ ನಿಮ್ಮ ನಿಮ್ಮ ಲೆವೆಲ್ಗೆ ಶ್ರೀಮಂತರು ಅಂತ ಅನಿಸ್ಕೋಬಹುದು. ಅರ್ಥ ಆಯ್ತಲ್ಲ? ಯಾಕಂತಂದ್ರೆ ಕೆಲವೊಬ್ಬರು ಲಕ್ಷ ಇದ್ದವರು ಅವ್ರ ಲೆವೆಲ್ಗೆ ಅದು ಶ್ರೀಮಂತಿಕೆ ಆಗಬಹುದು. ಕೆಲವೊಂದು ಸಂದರ್ಭದಲ್ಲಿ ಬಡವ ಸ್ವಲ್ಪ ದುಡ್ಡು ಬಂದ್ರೆ ಅದು ಶ್ರೀಮಂತಿಕೆಯ ಅನುಭವ ಬರುತ್ತೆ ಅನ್ನುವಂಥದ್ದು ಈ ಮಾತು ನಿಮ್ಗೆ ಗಮನದಲ್ಲಿ ಇಟ್ಕೋಬೇಕು. ಯಾಕೆ ಈ ಪ್ರಶ್ನೆ ಬರುತ್ತೆ ಅಂತಂದ್ರೆ ಅದರ ಒಂದು ಪ್ರಭಾವದಿಂದಾಗಿ ಉದ್ಯೋಗವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ಉದ್ದಿಮೆಗಳು, ಸಂಸ್ಥೆಗಳು, ಗುತ್ತಿಗೆದಾರರು, ಕಂಪನಿಗಳು, ಇಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತವೆ. ಒಂದು ಸಮೂಹವನ್ನ ನಿಭಾಯಿಸುವಂತಹ ಕೆಪಾಸಿಟಿ ಇರತಕ್ಕಂತಹ ವ್ಯಕ್ತಿತ್ವ, ಈ ಕಾರಣದಿಂದಾಗಿ ಇಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ರಾಸಾಯನಿಕ ಔಷಧಿಗಳ ಉತ್ಪಾದನೆ ಮಾಡತಕ್ಕಂಥದ್ದು, ಇಂತಹ ಕ್ಷೇತ್ರಗಳು ನಿಮಗೆ ಒಳ್ಳೆಯ ಒಂದು ಫಲವನ್ನ ಕೊಡ್ತಾ ಇರತಕ್ಕಂಥದ್ದು. ಜೊತೆಗೆ ನ್ಯಾಯಾಧೀಶರಾಗಿರತಕ್ಕಂಥದ್ದು, ಮತ್ತೆ ಈ ವಕೀಲರು, ಕೋರ್ಟ್ ಕಚೇರಿಗಳಲ್ಲಿ ಕೆಲಸ, ಟೈಪಿಸ್ಟ್ ಆಗಿ ಅಥವಾ ಕೋರ್ಟಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಒಂದು ಕೆಲಸ ಇರಬಹುದು. ಇಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ವೀಕ್ಷಕರೇ, ಈ ಸುರಕ್ಷತಾ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಅಂದ್ರೆ ಈ ಪೊಲೀಸು, ಡಿಫೆನ್ಸು, ಆರ್ಮಿ, ಮತ್ತೆ ಮಿಲಿಟರಿಯಲ್ಲಿ, ಮತ್ತೆ ಈ ಸೇನಾ ವಿಭಾಗ ಎಲ್ಲ ಒಂದೇ. ಬಟ್ ಆದ್ರೆ ಇಂತಹ ಕ್ಷೇತ್ರಗಳು, ರಕ್ಷಣೆ ಕೊಡುವಂತಹ ಕ್ಷೇತ್ರಗಳಿದೆಯಲ್ಲ, ಇಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ಡಾಕ್ಟರ್ ಆಗಿ ಸೇವೆ ಸಲ್ಲಿಸುವಂಥದ್ದು, ಶಸ್ತ್ರಚಿಕಿತ್ಸಕರಾಗಿ, ನರ್ಸ್ ಆಗಿ, ಮತ್ತೆ ಮೆಡಿಕಲ್ ಡಿಪಾರ್ಟ್ಮೆಂಟು, ಇಂತಹ ಒಟ್ಟಾರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತ ಅವಕಾಶಗಳು ತುಂಬಾ ಚೆನ್ನಾಗಿರುತ್ತೆ. ಚಿಕಿತ್ಸಾ ವಿಭಾಗಕ್ಕೆ ಸಂಬಂಧಪಟ್ಟಂತ ಅವಕಾಶಗಳು ಇರ್ತವೆ. ಈ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ಸರ್ಕಾರಿ ನೌಕರಿ ಅಂತೂ ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ. ಇನ್ನು ಈ ಸುರಕ್ಷೆಗೆ ಸಂಬಂಧಿಸಿರ್ತಕ್ಕಂಥ ಕಾರ್ಯ.